ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಏನು ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಸೀಟ್ಗಳಿರುತ್ತೆ ಎ ಸ್ಕೀಮಲ್ಲಿ, ಮಾನಸ ಗಂಗೋತ್ರಿಲಿ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಸೀಟ್ಗಳಿರುತ್ತೆ ಅನ್ನೋದು. ಇವತ್ತು ಇವಾ ಈ ವರ್ಷದ ಇನ್ನೂ ಬಿಟ್ಟಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದು ನಾನು ಅಡ್ಮಿಷನ್ ಆಗಿದ್ದಾಗ ನಾನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ ಎಷ್ಟಿತ್ತು ಅಂತ. ಆ, ಅಂದಾಜು ಹೆಚ್ಚು ಕಡಿಮೆ ಅಷ್ಟೇ ಇರುತ್ತೆ, ಇಲ್ಲ ಒಂದು ಎರಡು ಸೀಟ್ ಹೆಚ್ಚು ಕಡಿಮೆ ಆಗಿರುತ್ತೆ, ಆಯಿತಾ? ಏನು Mysore University ಮಾನಸ ಗಂಗೋತ್ರಿಲಿ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎ ಸ್ಕೀಮಲ್ಲಿ ಎಷ್ಟು ಸೀಟ್ ಇದೆ, ಕ್ಯಾಟಗರಿಗೆ ಎಷ್ಟೆಷ್ಟಿದೆ ಅಂತ ಹೇಳ್ತೀನಿ. ಮೊದಲು ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎ ಸ್ಕೀಮಲ್ಲಿ ಒಟ್ಟು ಎಷ್ಟು ಸೀಟ್ ಇದೆ ಅಂತ ಹೇಳ್ತೀನಿ, ಆಮೇಲೆ ಕ್ಯಾಟಗರಿ ವೈಸ್ ಎಷ್ಟು ಡಿವೈಡ್ ಆಗುತ್ತೆ ಅಂತ ಹೇಳ್ತೀನಿ. ಎಕನಾಮಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಎ ಸ್ಕೀಮಲ್ಲಿ ನಲವತ್ತಾರು ಸೀಟ್ ಇರುತ್ತೆ. ಇಂಗ್ಲೀಷ್ ಡಿಪಾರ್ಟ್ಮೆಂಟಲ್ಲಿ ಇಪ್ಪತ್ತೈದು ಸೀಟ್ ಇರುತ್ತೆ. ಹಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಮೂವತ್ತೊಂದು, ಕನ್ನಡ ಡಿಪಾರ್ಟ್ಮೆಂಟಲ್ಲಿ ನಲವತ್ತೆರಡು ಸೀಟ್ಗಳಿರುತ್ತೆ, ಸರಿನಾ? ಪೊಲಿಟಿಕಲ್ ಸೈನ್ಸಲ್ಲಿ ಮೂವತ್ತ ಏಳು ಸೀಟ್ಗಳಿದ್ರೆ ಸೋಷಿಯಾಲಜಿಲಿ ಇಪ್ಪತ್ತೆರಡು, ಅದಾದಮೇಲೆ ಎಮ್ ಎಸ್ ಡಬ್ಲ್ಯೂ ಇನ್ನು ಸೋಷಿಯಲ್ ವರ್ಕ್ ಡಿಪಾರ್ಟ್ಮೆಂಟಲ್ಲಿ ಇಪ್ಪತ್ತೈದು ಸೀಟ್ಗಳು ಅಷ್ಟೇ ಇರುತ್ತೆ. ಇನ್ನು ಬಾಟ್ನಿಲಿ ಮೂವತ್ತೊಂದು ಸೀಟ್ಗಳಿರುತ್ತೆ. ಕೆಮಿಸ್ಟ್ರಿಲಿ ನಲವತ್ತಾರು ಸೀಟ್ ಇರುತ್ತೆ ಎ ಸ್ಕೀಮಲ್ಲಿ. ಅದಾದಮೇಲೆ ಜಿಯೋಗ್ರಫಿಲಿ ಇಪ್ಪತ್ತೈದೇ ಸೀಟು. ಅದಾದಮೇಲೆ ಮ್ಯಾಥ್ಸಲ್ಲಿ ಮೂವತ್ತೊಂದು ಇರುತ್ತೆ, ಫಿಸಿಕ್ಸಲ್ಲಿ ಕೂಡ ಮೂವತ್ತೊಂದು ಇರುತ್ತೆ. ಸೈಕಾಲಜಿಲಿ ಇಪ್ಪತ್ತೈದು ಸೀಟ್ ಮಾತ್ರ ಎ ಸ್ಕೀಮಲ್ಲಿ ಇರೋದನ್ನು ನೋಡ್ಬೋದು, ಆಯಿತಾ? ಎಮ್ ಕಾಮಲ್ಲಿ ಎಂಬತ್ನಾಲ್ಕು A C A scheme seat ಇದೆ ಅಂತ ತೋರಿಸಿದ್ದಾರೆ, ಆಯಿತಾ? ಅದಾದಮೇಲೆ ಏನು ಎಮ್ ಎಡ್ ಎಮ್ ಎಡ್ ಕೂಡ ಮಾಡೋರು ಇರ್ತೀರಾ, ಅವರಿಗೆ ಮೂವತ್ತೊಂಬತ್ತು ಸೀಟ್ ಇದೆ. ಅದಾದಮೇಲೆ ಜರ್ನಲಿಸಮ್ಗೆ ಬರೀ ಹತ್ತೊಂಬತ್ತು ಸೀಟ್ ಮಾತ್ರ ಇರೋದು ಎ ಸ್ಕೀಮಲ್ಲಿ, ಇನ್ನು ಮಿಕ್ಕಿದೆಲ್ಲ ಬಿ ಸ್ಕೀಮಲ್ಲಿ ಇರುತ್ತೆ. ಅದಾದ್ಮೇಲೆ ಕೆಮಿಸ್ಟ್ರಿ ಕೂಡ ಇಪ್ಪತ್ತೊಂದು ಸೀಟ್ ಇದೆ. ಹಂಗಂತ ಈ ಸೀಟಲ್ಲೆಲ್ಲ ನಾವುಗಳು ಕಾಂಪೀಟ್ ಮಾಡೋಕ್ಕಾಗಲ್ಲ. ಎಲ್ಲರೂ ಇದೇ ಸೀಟಲ್ಲಿ ಈಗ ಟೋಟಲ್ ಸೀಟ್ಗಳಿದು ಎ ಸ್ಕೀಮಲ್ಲಿ ಎಲ್ಲರೂ ಕಾಂಪೀಟ್ ಮಾಡೋಕ್ಕಾಗಲ್ಲ. ಕ್ಯಾಟಗರಿ ವೈಸ್ ಕೂಡ ಡಿವೈಡ್ ಮಾಡಿದ್ದಾರೆ. ಈಗ ನಾನು ಈ ನಂಬರ್ ಹೇಳಿದ್ನಲ್ಲ, ಅದನ್ನೆಲ್ಲ ಒಂದು ಕಡೆ ಬರ್ಕೊಳ್ಳಿ. ನಿಮ್ಮ ಡಿಪಾರ್ಟ್ಮೆಂಟು ನಿಮ್ಮ ಕ್ಯಾಟಗರಿಗೆ ಅಥವಾ ಜನರಲ್ ಮೆರಿಟಲ್ಲಿ ಎಷ್ಟು ಸೀಟ್ ಇದೆಯಪ್ಪ ಅಂತ ನೋಡೋದಾದರೆ, ಆಯಿತಾ? ಈಗ ಹೇಳಿದ್ನಲ್ಲ, ಆ ಸೀಟ್ಗಳಲ್ಲಿ ಎಸ್ ಸಿ ಕ್ಯಾಟಗರಿ ಅವರಿಗೆ ಹದಿನೈದು ಪರ್ಸೆಂಟ್ ಸೀಟ್ ಇರುತ್ತೆ. ಈಗ ನಲವತ್ತಾರು ಎಕನಾಮಿಕ್ಸಲ್ಲಿ ಇದ್ರೆ ಅದರಲ್ಲಿ ಹದಿನೈದು ಪರ್ಸೆಂಟ್, ಹದಿನೈದು ಪರ್ಸೆಂಟ್ ಅಂದರು ಎಷ್ಟು ಅಂತ ಲೆಕ್ಕ ಹಾಕೊಳ್ಳಿ. ಅಷ್ಟು ಸೀಟ್ಗಳು ಏನು ಎಸ್ ಸಿ ಕ್ಯಾಟಗರಿ ಅವ್ರಿಗೆ ರಿಸರ್ವ್ ಆಗಿರುತ್ತೆ. ಅದಾದಮೇಲೆ ಎಸ್ ಟಿ ಕ್ಯಾಟಗರಿ ಅವ್ರಿಗೂ ಕೂಡ ಮೂರು ಪರ್ಸೆಂಟ್ ಸೀಟ್ಗಳಿರುತ್ತೆ. ಎಸ್ ಸಿ ಅವರಿಗೆ ಹದಿನೈದು ಪರ್ಸೆಂಟ್, ಎಸ್ ಟಿ ಅವರಿಗೆ ಮೂರು ಪರ್ಸೆಂಟ್. ಹಾಗೆ ಕ್ಯಾಟಗರಿ ಒನ್ ಕ್ಯಾಟಗರಿ ಒನ್ ಅವರಿಗೆ ನಾಲ್ಕು ಪರ್ಸೆಂಟ್ ಸೀಟ್ಗಳು ಇರುತ್ತೆ. ಯಾ- ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಈಗ ಕನ್ನಡದಲ್ಲಿ ನಲವತ್ತೆರಡು ಸೀಟ್ ಇದೆ ಅಂದರೆ ಅದರಲ್ಲಿ ಹದಿನೈದು ಪರ್ಸೆಂಟ್ ಎಸ್ ಸಿ ಕ್ಯಾಟಗರಿ ಅವರಿಗೆ, ಎಸ್ ಟಿ ಕ್ಯಾಟಗರಿ ಅವರಿಗೆ ಮೂರು ಪರ್ಸೆಂಟ್, ಕ್ಯಾಟಗರಿ ಒನ್ ಅವರಿಗೆ ನಾಲ್ಕು ಪರ್ಸೆಂಟ್ ಇರುತ್ತೆ. ಆಮೇಲೆ ಟೂ ಎ ಅವರಿಗೆ ಹದಿನೈದು ಪರ್ಸೆಂಟ್ ಇರುತ್ತೆ. ಟೂ ಎ ಅವರಿಗೆ ಹದಿನೈದು ಪರ್ಸೆಂಟ್ ಏನು ಮೀಸಲಾತಿ ಇರುತ್ತೆ. ಅದಾದಮೇಲೆ ಟೂ ಬಿ ಅವ್ರಿಗೂ ಕೂಡ ನಾಲ್ಕು ಪರ್ಸೆಂಟ್ ಇರುತ್ತೆ. ಅದಾದಮೇಲೆ ತ್ರೀ ಎ ಅವ್ರಿಗೆ ನಾಲ್ಕು ಪರ್ಸೆಂಟ್ ಇರುತ್ತೆ. ತ್ರೀ ಎ ಅವ್ರಿಗೆ ನಾಲ್ಕು ಪರ್ಸೆಂಟ್ ಇರುತ್ತೆ. ತ್ರೀ ಬಿ ಅವ್ರಿಗೂ ಕೂಡ ಐದು ಪರ್ಸೆಂಟ್ ಇರುತ್ತೆ. ಅದಾದಮೇಲೆ ಜನರಲ್ ಮೆರಿಟ್, ಜನರಲ್ ಮೆರಿಟಲ್ಲಿ ಎಷ್ಟಪ್ಪ ಸೀಟ್ಗಳಿರುತ್ತೆ ಅಂದರೆ ಅದು ಡಿಪಾರ್ಟ್ಮೆಂಟ್ ವೈಸ್ ಚೇಂಜ್ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಜನರಲ್ ಮೆರಿಟ್ ಸೀಟ್ಗಳಿರುತ್ತೆ.
ಅದರಲ್ಲಿ ಬಿಲಿ ಎರಡು ಮೂರು ನಾಲ್ಕು ಸೀಟ್ಗಳಿರುತ್ತೆ, ಸರಿನಾ? ಏನೋ ಅದರಲ್ಲಿ ಜಿ ಎಮ್ ಅಲ್ಲಿ ಈಗ ಏನಪ್ಪ ಅಂದರೆ ಒಂದು ಕನ್ನಡ ಡಿಪಾರ್ಟ್ಮೆಂಟಲ್ಲಿ ನಲವತ್ತೆರಡು ಸೀಟ್ ಇದೆಯಪ್ಪ ಅಂದರೆ ಅದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಸೀಟ್, ಹದಿಮೂರು ಸೀಟ್ ಆ ರೇಂಜ್ಗೆ. ಅದು ಏನಪ್ಪ ಅಂದರೆ ಎ you university of ಮೈಸೂರಲ್ಲಿ ಓದಿರೋರ್ಗೆ ಇರುತ್ತೆ. ಔಟ್ ಆಫ್ ಯೂನಿವರ್ಸಿಟಿ ಅವರಿಗೆ ಮೂರರಿಂದ ನಾಲ್ಕು ಸೀಟ್ ಇರುತ್ತೆ. ಈಗ ಅದು ಮೂರು ಹದಿನಾಲ್ಕು ಇತ್ತು ಅಂದರೆ ಮೂರು ನಾಲ್ಕು, ಒಂದು ಹತ್ತು ವ್ಯತ್ಯಾಸ. ಈಗ ಇಲ್ಲಿ ಹತ್ತಿದೆ ಅಂದರೆ ಒಂದು ಎರಡು ಇರುತ್ತೆ. ಆ ಥರ ಅಪ್ರಾಕ್ಸಿಮೇಟ್ಲಿ ಹೇಳೋಕ್ಕಾಗಲ್ಲ, ಡಿಪಾರ್ಟ್ಮೆಂಟ್ ವೈಸ್ ಚೇಂಜ್ ಇರುತ್ತೆ. ಅದಾದ್ಮೇಲೆ ಇನ್ನೂ ಎರಡು ಕೋಟಾಗಳಿದೆ. ಅದ್ಯಾವುದಪ್ಪ ಅಂದರೆ ಅದರ್ ಯೂನಿವರ್ಸಿಟಿ ಮತ್ತು ಹೈದರಾಬಾದ್ ಕರ್ನಾಟಕದವ್ರಿಗೆ. ಅದರ್ ಯೂನಿವರ್ಸಿಟಿ ಅವ್ರಿಗೆ ಹದಿನೈದು ಪರ್ಸೆಂಟ್ ಕೋಟಾ ಇರುತ್ತೆ ಅದರ್ ಯೂನಿವರ್ಸಿಟಿಗೆ. ಈಗ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಓದಿಲ್ಲ ನಾನು, ಬೇರೆ ಏನು ಕುವೆಂಪು ವಿ ವಿಲಿ ಓದಿದ್ದೀನಿ, ಈ ಥರ ಸುಮಾರು ವಿ ವಿಗಳಲ್ಲಿ ಓದಿರೋರಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಇದೆ, ಸರಿನಾ? ಈಗ ಕನ್ನಡದ ಡಿಪಾರ್ಟ್ಮೆಂಟಲ್ಲಿ ನಲವತ್ತೆರಡು ಸೀಟ್ ಇದೆ ಅಂದರೆ ಹದಿನೈದು ಪರ್ಸೆಂಟ್ ಅದರ್ ಯೂನಿವರ್ಸಿಟಿಗೆ ಕೊಡಬೇಕಾಗುತ್ತೆ. ಹೈದರಾಬಾದ್ ಕರ್ನಾಟಕದವ್ರಿಗೂ ಕೂಡ ಎರಡು ಪರ್ಸೆಂಟ್ ಮೀಸಲಾತಿ ಇದೆ. ಆಲ್ಮೋಸ್ಟ್ ಜನರಲಲ್ಲೇ ಸೀಟ್ ತಗೊಳಕ್ಕೆ ಟ್ರೈ ಮಾಡಿ, ಯಾಕಂದರೆ ಕ್ಯಾಟಗರಿ ವೈಸು ಕ್ಯಾಟಗರಿ ವೈಸು ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಇದು ಎ ಸ್ಕೀಮ್ದಷ್ಟೇ, ಎ ಸ್ಕೀಮಲ್ಲಿ ಈ ಥರ ಇದೆ ಅಂತ. ಇನ್ನು ಸುಮಾರು ಡಿಪಾರ್ಟ್ಮೆಂಟ್ಗಳಿದೆ, ಆಯಿತಾ? ಯಾವ್ಯಾವ ಡಿಪಾರ್ಟ್ಮೆಂಟ್ ಬೇಕು ಅಂತ ಮೆಸೇಜ್ ಮಾಡಿ, ನಾನು ಅವ್ರಿಗೆ ತಿಳಿಸ್ಕೊಡ್ತೀನಿ. ಇದು ಅವಾಗಿದ್ದಿದ್ದು, ಇವಾಗ ಒಂದು ಎರಡು ಮೂರು ಹೆಚ್ಚು ಕಮ್ಮಿ ಆಗಿರ್ಬೋದು. ಮತ್ತು ಎ ಸ್ಕೀಮ್ದು ಮಾತ್ರ, ಆಯಿತಾ? ಬಿ ಸ್ಕೀಮ್ದು ಕಮ್ಮಿ ಇರುತ್ತೆ ಮತ್ತು ಫೀಸ್ ಕೂಡ ಜಾಸ್ತಿ ಇರುತ್ತೆ. ಇನ್ನೊಂದ್ಸಲ ಹೇಳ್ತೀನಿ, ಎಷ್ಟು ಸೀಟ್ ಇರುತ್ತೋ ಅದರಲ್ಲಿ ಎಸ್ ಸಿ ಕ್ಯಾಟಗರಿಯವರಿಗೆ ಹದಿನೈದು ಪರ್ಸೆಂಟ್ ಇರುತ್ತೆ, ಎಸ್ ಟಿ ಕ್ಯಾಟಗರಿಯವರಿಗೆ ಮೂರು ಪರ್ಸೆಂಟ್, ಕ್ಯಾಟಗರಿ ಒನ್ ಅವರಿಗೆ ಫೋರ್ ಪರ್ಸೆಂಟ್, ಕ್ಯಾಟಗರಿ ಟೂ ಅವ್ರಿಗೆ ಅಂದರೆ ಸಾರಿ ಟೂ ಎ ಅವರಿಗೆ ಹದಿನೈದು ಪರ್ಸೆಂಟ್, ಟೂ ಬಿ ಅವರಿಗೆ ನಾಲ್ಕು ಪರ್ಸೆಂಟ್, ತ್ರೀ ಎ ಅವರಿಗೆ ನಾಲ್ಕು ಪರ್ಸೆಂಟ್, ತ್ರೀ ಬಿ ಅವರಿಗೆ ಫೈವ್ ಪರ್ಸೆಂಟ್ ಇರುತ್ತೆ. ಅದರ್ ಯೂನಿವರ್ಸಿಟಿ ಅವರಿಗೆ ಫಿಫ್ಟೀನ್ ಪರ್ಸೆಂಟ್ ಇರುತ್ತೆ, ಹೈದರಾಬಾದ್ ಕರ್ನಾಟಕದವ್ರಿಗೆ ಟೂ ಪರ್ಸೆಂಟ್ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಜನರಲ್. ಅದರಲ್ಲಿ ಏನಂದರೆ ಈಗ ಏನು ಐದನೇ ಎರಡು ಭಾಗ ಅಂತೀವಲ್ಲ, ಐದನೇ ಒಂದು ಭಾಗ ಅಂತ, ಈಗ ಹತ್ತರಲ್ಲಿ ಎರಡು, ಇಪ್ಪತ್ತರಲ್ಲಿ ನಾಲ್ಕು ಅಂತ ಇರುವಲ್ಲ, ಆ ಥರ ಜನರಲ್ ಮೆರಿಟಲ್ಲಿ ಯು ಯು ಒ ಎಮ್ ಅಲ್ಲಿ ಓದೋರಿಗೆ ಹತ್ತು ಸೀಟ್ ಇದ್ದರೆ ಅದರ್ ಯೂನಿವರ್ಸಿಟಿಲಿ ಓದೋರಿಗೆ ಎರಡು ಪರ್ಸೆಂಟ್ ಇರುತ್ತೆ, ಸರಿನಾ? ಜನರಲಲ್ಲಿ. ಇನ್ನು ಇನ್ನು ಯಾವ ಡಿಪಾರ್ಟ್ಮೆಂಟ್ ಬೇಕು ನನಗೆ, ಈ ಎಷ್ಟಿತ್ತು ಅವಾಗ ಅಂತ ತಿಳ್ಕೊಳ್ಳೋರು ದಯವಿಟ್ಟು ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ. ಯಾಕಂದರೆ ಇತ್ತೀಚೆಗೆ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇದ್ದೆ, ಯಾಕಂದರೆ ಅವಾಗ ರಜಾ ಇತ್ತು, ಇವಾಗ ರಜಾ ಇಲ್ಲ, ನೀವು ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ನಾಳೆ ಏನು ಶನಿವಾರ ಭಾನುವಾರ ಆಗಿರೋದ್ರಿಂದ ಬಹುತೇಕ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಮತ್ತು ನಾಳೆ ಲೈವ್ ಕೂಡ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಲೈವ್ ಬರೋದಾದರೆ ನಾಳೆ ಬೆಳಗ್ಗೆ ವಿಡಿಯೋ ಮಾಡಾಕ್ತೀನಿ, ಆಯಿತಾ? ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ಏನು Mysore University Admission ಬಗ್ಗೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ನಿಮ್ಮ ಸ್ನೇಹಿತರಿದ್ದಾರೆ ಏನು ಮೈಸೂರು ಯೂನಿವರ್ಸಿಟಿಲಿ ಓದಬೇಕು ಅಂದ್ಕೊಂಡಿದ್ದಾರೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ, ಆಯಿತಾ? ಧನ್ಯವಾದಗಳು.